Protein bowl ರೆಸಿಪಿಗೆ ಬೇಕಾಗಿರುವಂಥ ಸಾಮಗ್ರಿಗಳು: chana dal, soya chunks, paneer, carrot, cucumber, capsicum, ಮೊಸರು, ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಕ್ಯಾಪ್ಸಿಕಮ್, ಈರುಳ್ಳಿ, pepper, chilli powder, garam masala powder, ಉಪ್ಪು. ಬಹಳ ಮುಖ್ಯವಾದಂಥ ಇಂಗ್ರೀಡಿಯೆಂಟು ಚನ್ನಾ ದಾಲ್. ನಿಮಗೆಲ್ಲ ತಿಳಿದಿರೋ ಹಾಗೆ ವೇಗನ್ ಡಯಟ್ನ ಫಾಲೋ ಮಾಡ್ತಾ ಇರೋರಿಗೆ ಈ Protein Rich ವೆಜಿಟೇಬಲ್ ಅಥವಾ ಪಲ್ಸಸ್ಸು ಸಿಕ್ಕುವಂಥದ್ದು ಅತ್ಯಂತ ವಿರಳ. ಆದ್ದರಿಂದ ನಾವು ಯಾವುದರಲ್ಲಿ ಜಾಸ್ತಿ ಪ್ರೋಟೀನ್ಸ್ ಇರುತ್ತೋ ಅಂಥ ಕಾಳುಗಳನ್ನ, ತರಕಾರಿಗಳನ್ನ ನಾವು ನಮ್ಮ ಆಹಾರದಲ್ಲಿ ಅಳವಡಿಸ್ಕೋತಾ ಹೋದ್ರೇ ನಮಗೆ ಪ್ರೋಟೀನ್ ಅಂಶ ಸಿಕ್ಕೋದು ಮತ್ತು ಅದರಿಂದ ಆಗುವಂಥ ಪ್ರಯೋಜನಗಳು ನಮಗೆ ಸಿಗ್ತಾ ಹೋಗುತ್ತೆ. Protein Rich ಫುಡ್ ಯಾಕಪ್ಪ ಬೇಕು ಅಂತ ಅಂದರೆ, ನಮ್ಮ ಅರ್ಲಿ ಮಾರ್ನಿಂಗ್ ಅಥವಾ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಸಿಪಿನಲ್ಲಿ ಅಥವಾ ಲಂಚ್ ಬೌಲ್ನಲ್ಲಿ ನಾವು ಈ ಪ್ರೋಟೀನ್ಸ್ನ ಆ್ಯಡ್ ಮಾಡ್ಕೋತಾ ಹೋದರೆ ಅದರಲ್ಲಿ ಪ್ರೋಟೀನ್ ಅಂಶ ಅಷ್ಟೇ ಅಲ್ದಿರ ಫೈಬರ್ ಕಂಟೆಂಟ್ ಕೂಡ ಜಾಸ್ತಿ ಇರೋದ್ರಿಂದ ನಮ್ಮ ಹಸಿವು ಅಥವಾ ಅಪಟೈಟ್ನ ರೆಡ್ಯೂಸ್ ಮಾಡ್ತಾ ಹೋಗುತ್ತೆ. ಈ ಫೈಬರ್ ಕಂಟೆಂಟು ಡೈಜೆಷನ್ ಆಗೋದಕ್ಕೆ, ಅಬ್ಸಾರ್ಬ್ ಆಗೋದಕ್ಕೆ ತುಂಬಾ ಸಮಯ ತಗೊಳ್ಳೋದ್ರಿಂದ ನಾವು ಅತ್ಯಂತ ಜಾಸ್ತಿ ಸಮಯ ನಮಗೆ ಹಸಿವು ಕಡಿಮೆನೇ ಇರುತ್ತೆ, ಹಸಿವೆ ಆಗೋದಿಲ್ಲ. ಅಷ್ಟೇ ಅಲ್ದಿರ ನಾವು ಅವಾಗವಾಗ ಪದೇ ಪದೇ ಏನಾದರೂ ಒಂದು ತಿನ್ನಬೇಕು ಅನ್ನೋ ಒಂದು ಕ್ರೇವಿಂಗ್ಸ್ ಕೂಡ ಕಡಿಮೆ ಆಗುತ್ತೆ. ಅದರಿಂದ ನಮ್ಮ ದೇಹಕ್ಕೆ ಸೇರುವಂಥ ಫ್ಯಾಟ್ ಅಂಶ ಇರ್ಬೋದು, ಸಾಲ್ಟ್ ಅಂಶ ಇರ್ಬೋದು ಕಡಿಮೆ ಆಗ್ತಾ ಹೋಗುತ್ತೆ. ಇಂಡೈರೆಕ್ಟ್ ಆಗಿ ನಮ್ಮ ಬಾಡಿನಲ್ಲಿರುವಂಥ ಫ್ಯಾಟು ಲಾಸ್ ಆಗ್ತಾ ಹೋಗುತ್ತೆ. ಬನ್ನಿ, ಈ ಹೈ Protein Rich bowl ರೆಸಿಪಿನ ಹೇಗೆ ಮಾಡೋದು ಅನ್ನೋದನ್ನ ನಿಮ್ಗೆಲ್ಲರಿಗೂ ತೋರಿಸ್ಕೊಡ್ತೀನಿ. ಈ ಪ್ರೋಟೀನ್ ಬೌಲ್ಗೆ ಬೇಸಾಗಿ ಫಸ್ಟ್ ಇಂಗ್ರೀಡಿಯೆಂಟ್ ನಾನು ಕರ್ಡ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಕರ್ಡ್ಸು ನಿಮಗೆಲ್ಲ ಗೊತ್ತಿರೋ ಪ್ರಕಾರ ತುಂಬಾ ಕ್ಯಾಲ್ಶಿಯಂ ರಿಚ್ಚು ಮಿಲ್ಕ್ ಪ್ರಾಡಕ್ಟ್ ಆಗಿರೋದ್ರಿಂದ ಇದು ಅತ್ಯಂತ ಕ್ಯಾಲ್ಶಿಯಂ ರಿಚ್ ಆಗಿದೆ. ಪ್ಲಸ್ ಇದು ನಮ್ಮ ಗಟ್ health ನ ಕೂಡ ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ನಮ್ಮ ಇಂಟೆಸ್ಟೈನ್ಸ್ನಲ್ಲಿ ಬೇಕಾಗಿರುವಂಥ ಎಸೆನ್ಷಿಯಲ್ ಬ್ಯಾಕ್ಟೀರಿಯಾನ ಇದು ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ಮತ್ತು ನಾವು ತಗೊಳ್ಳುವಂಥ ಹೈ ಪ್ರೋಟೀನ್ ಕಂಟೆಂಟ್ ಇರುವಂಥ ಪದಾರ್ಥಗಳು ಡೈಜೆಷನ್ ಆಗೋದಕ್ಕೆ, ಅಬ್ಸಾರ್ಬ್ ಆಗೋದಕ್ಕೆ ಕೂಡ ಇದು ಬೇಸಾಗಿ ವರ್ಕ್ ಆಗುತ್ತೆ. ಇದಕ್ಕೆ ನಾನು ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಆ್ಯಡ್ ಮಾಡ್ತಾ ಇರೋದು ಚನ್ನಾ ದಾಲ್. ಚನ್ನಾ ದಾಲ್ ಇದನ್ನು ಹೇಗೆ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಅಂತ ಅಂದರೆ, ಓವರ್ ನೈಟ್ ಚನ್ನಾ ದಾಲ್ನ ಕಮರ್ಷಿಯಲ್ ಆಗಿ ಎಲ್ಲ ಕಡೆ ಸಿಗುವಂಥದ್ದು ಚನ್ನಾ ದಾಲ್. ಇದನ್ನು ನಾರ್ತ್ ಇಂಡಿಯಾದಲ್ಲಿ ತುಂಬ ಫೇಮಸ್ ಆಗಿದೆ ಸೌತ್ ಇಂಡಿಯಾಗಿಂತ. ಇದನ್ನು ಕಾಬೂಲ್ ಕಡಲೆಕಾಳು ಅಂತ ಕೂಡ ಹೇಳ್ತಾರೆ. ಇದನ್ನು ನಾನು ಓವರ್ ನೈಟ್ ಸೋಕ್ ಮಾಡಿಬಿಟ್ಟು ಬೆಳಗ್ಗೆ ಕುಕ್ಕರ್ನಲ್ಲಿ 2 ಸತಿ ಕೂಗ್ಸಿದ್ದೀನಿ. ಈಗ ನೋಡಿ, ಇದು ಚೆನ್ನಾಗಿ ಸಾಫ್ಟಾಗಿ ಕನ್ಸಿಸ್ಟೆನ್ಸಿ ಇದೆ. ಈ ಥರ ಸಾಫ್ಟಾಗಿ ಕನ್ಸಿಸ್ಟೆನ್ಸಿ ಇರೋ ಈ ಥರ ಸಾಫ್ಟಾಗಿ ಚೆನ್ನಾಗಿ ಬೆಂದಿರೋ ಅಂಥ ಕಡಲೆಕಾಳನ್ನ ನಾವು ಸೇವನೆ ಮಾಡೋದ್ರಿಂದ ಇದು ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಅಷ್ಟೇ ಅಲ್ದಿರ ಅಬ್ಸಾರ್ಬ್ ಆಗೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಒಂದು ಬೌಲ್ ಚನ್ನಾ ದಾಲ್ನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಸೋಯಾ ಕ್ರಂಚಸ್. ಇದು ಕಮರ್ಷಿಯಲ್ ಆಗಿ ಮಾರ್ಕೆಟಲ್ಲಿ ಎಲ್ಲ ಕಡೆ ಸಿಗುವಂಥದ್ದು ಮತ್ತು ಅತ್ಯಂತ ರಿಚೆಸ್ಟ್ ಸೋರ್ಸ್ ಆಫ್ ಪ್ರೋಟೀನ್ ಅಂತ ಹೇಳ್ಬೋದು, ಎಸ್ಪೆಷಲಿ ಫಾರ್ ವೆಜಿಟೇರಿಯನ್ಸ್. ಇದನ್ನು ಸಹ ಅಷ್ಟೇ ನಾನು ಕುಕ್ಕರ್ನಲ್ಲಿ ಒಂದ್ಸತಿ ಕೂಗಿಸಿ ಸಾಫ್ಟಾಗಿ ಕ್ರಿಸ್ಪಿಯಾಗಿರುವಂಥ ಕ್ರಂಚಸ್ನ ಸಾಫ್ಟಾಗಿ ಬೇಯಿಸ್ಕೊಂಡಿದ್ದೀನಿ, ಸೊ that ಇದು ಚೆನ್ನಾಗಿ ಡೈಜೆಷನ್ಗಾಗಿ ಅಬ್ಸಾರ್ಬ್ ಆಗಲಿ ಅಂತ ಅಂದ್ಬಿಟ್ಟು. ಇದಕ್ಕೆ ಬೇಕಾಗಿರುವಂಥ next power packed protein ingredient ಬಂದ್ಬಿಟ್ಟು ಪನ್ನೀರು. ನಿಮಗೆಲ್ಲ ಗೊತ್ತಿರೋದೇ, ಇದು ಒಂದು ಮಿಲ್ಕ್ ಪ್ರಾಡಕ್ಟು ಮತ್ತು ವೆಜಿಟೇರಿಯನ್ಸ್ಗೆ highly richest source of protein ಅಂತ ಹೇಳ್ಬೋದು, and only main source of proteins. ಯಾಕೆ ಅಂತ ಅಂದರೆ ನಿಮಗೆ ಗೊತ್ತಿದೆ, ಅತ್ಯಂತ Protein Rich ಫುಡ್ ವೆಜಿಟೇರಿಯನ್ಸ್ಗೆ ಸಿಕ್ಕೋದು ವಿರಳ. ಒಂದು 2 ಸ್ಪೂನಷ್ಟು ಚೆನ್ನಾಗಿ ಚಾಪ್ ಮಾಡಿರುವಂಥ ಪನ್ನೀರ್ನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನಮಗೆ ಈ ಪ್ರೋಟೀನ್ ಬೌಲ್ನಲ್ಲಿ ಪ್ರೋಟೀನ್ಸ್ ಬೇಸ್ ಆಗಿ ಬೇಕಾಗಿರುವಂಥ ಎಲ್ಲ ಇಂಗ್ರೀಡಿಯೆಂಟು ಆ್ಯಡ್ ಆಗಿದೆ. ಇದ್ರ ಮೇಲೆ ನಾನು ಏನು ಆ್ಯಡ್ ಮಾಡ್ತೀನಿ ಅದೆಲ್ಲ ಗಾರ್ನಿಷಿಂಗ್ಗೆ ಮತ್ತು ಟೇಸ್ಟ್ ಇಂಪ್ರೂವ್ ಮಾಡೋದಕ್ಕೆ ಅಂತಲೇ ಇರುತ್ತೆ. ಇದ್ರ ಮೇಲೆ ನಾನು ಆ್ಯಡ್ ಮಾಡ್ತಾ ಇರೋದು ಯಾವ್ದಾದ್ರು ಚೆನ್ನಾಗಿ ಚಾಪ್ ಮಾಡಿರುವಂಥ vegetable, cucumber, carrot, beetroot, radish, ಯಾವುದನ್ನು ಬೇಕಾದ್ರೂ ಮನೆಯಲ್ಲಿ ಯಾವ್ದು ಈಸಿಯಾಗಿ ಅವೈಲೇಬಲ್ ಇರುತ್ತೋ ಆ ಸಮಯದಲ್ಲಿ ಅದನ್ನು ತಗೊಂಡು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಚಾಪ್ ಮಾಡಿಕೊಂಡು ಆ್ಯಡ್ ಮಾಡ್ಕೋತಾ ಹೋಗ್ಬೋದು. 2 ಸ್ಪೂನ್ಸ್ ಕುಕುಂಬರ್ ಆಯಿತು, 2 ಸ್ಪೂನ್ ಕ್ಯಾರೆಟ್ ಚೆನ್ನಾಗಿ ಗ್ರೇಟ್ ಮಾಡಿರುವಂಥದ್ದು, ಮತ್ತು 1 ಸ್ಪೂನ್ ಕ್ಯಾಪ್ಸಿಕಮ್, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ಮತ್ತು ಕೋರಿಯಂಡರ್, ಒಂದು ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು. ಈಗ ಬೇಸು ಪ್ರೋಟೀನ್ ರೆಡಿ ಇದೆ, ಗಾರ್ನಿಷಿಂಗ್ ವೆಜಿಟೇಬಲ್ಸ್ ಕೂಡ ರೆಡಿ ಇದೆ. ಇದಕ್ಕೆ ಬೇಕಾಗಿರುವಂಥ ಸ್ಪೈಸಸ್, ಸಾಲ್ಟ್, ಖಾರದ ಪುಡಿ. ಸ್ಪೈಸಸ್ಸು ಒಬ್ಬೊಬ್ಬರು ಜಾಸ್ತಿ ಖಾರ ಇಷ್ಟಪಡ್ತಾರೆ, ಒಬ್ಬೊಬ್ಬರು ಕಮ್ಮಿ ಖಾರ. ಸೊ ನೋಡಿಕೊಂಡು ನಮ್ಗೆ ಎಷ್ಟು ಬೇಕೋ ಅದನ್ನು ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಪೆಪ್ಪರ್ ಪೌಡರ್, ಇದರಿಂದ ನಮ್ಮ ಬಾಡಿಯಲ್ಲಾಗೋ ಮೆಟಬಾಲಿಸಮ್ ಸ್ವಲ್ಪ ಪಿಕಪ್ ಆಗುತ್ತೆ. ಮತ್ತು ಲಾಸ್ಟ್ಗೆ ಸ್ಪೈಸಸ್ ಅಂದರೆ ಇದು ಗರಂ ಮಸಾಲ ಪೌಡರ್. ಅಗೇನ್ ಇದು ಆಪ್ಷನಲ್, ಒಬ್ಬೊಬ್ಬರಿಗೆ ಮಸಾಲ ಪುಡಿ ಇಷ್ಟ ಆಗುತ್ತೆ, ಮತ್ತು ತುಂಬ ಚಾಟ್ ಮಸಾಲ, ಮತ್ತು ತುಂಬಾ ಒಂಥರ ಕ್ರೇವಿಂಗ್ಸು ಫಾಸ್ಟ್ ಫುಡ್ಗೆ ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಕ್ರೇವಿಂಗ್ಸ್ ಇರೋ ಅಂಥವ್ರಿಗೆ ಚಾಟ್ ಮಸಾಲ ಇಷ್ಟ ಆಗುತ್ತೆ. ಅಂಥವ್ರು ಸ್ವಲ್ಪ ಆ್ಯಡ್ ಮಾಡ್ಕೊಂಬಿಟ್ಟು ಚಟ್ಪಟ ಟೇಸ್ಟಿಗೋಸ್ಕರ ಆ್ಯಡ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಇಂಗ್ರೀಡಿಯೆಂಟು ಈರುಳ್ಳಿ. ಈರುಳ್ಳಿ ನಿಮಗೆಲ್ಲ ಗೊತ್ತಿರೋವಂಥದ್ದೇ, ರಿಚೆಸ್ಟ್ ಸೋರ್ಸ್ ಆಫ್ ಆ್ಯಂಟಿ ಆಕ್ಸಿಡೆಂಟ್ಸು ಮತ್ತು ಹೈಲಿ ಟೇಸ್ಟ್ ಕೊಡೋವಂಥ ವೆಜಿಟೇಬಲ್ಲು. ಲಾಸ್ಟ್ನಲ್ಲಿ ಒಂದು ಹಾಫ್ ಲೆಮನ್ನ ನಾನು ಸ್ಕ್ವೀಸ್ ಮಾಡ್ಕೊತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರೋವಂಥದ್ದೇ, lemon is richest source of vitamin C, plus ಇದರಲ್ಲಿರುವಂಥ enzymes, ಈಗ ಹಾಕಿರುವಂಥ ಎಲ್ಲ Protein Rich ಫುಡ್ಡು ನಮಗೆ ಡೈಜೆಷನ್ ಆಗಿ ಅಬ್ಸಾರ್ಬ್ ಆಗೋದಕ್ಕೆ ತುಂಬಾ ಬೆನಿಫಿಷಿಯಲ್ ಆಗಿರುತ್ತೆ. ಒಂದು ಹಾಫ್ ಲೆಮನ್ನ ಇದ್ರ ಮೇಲೆ ಸ್ಕ್ವೀಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಪವರ್ ಪ್ಯಾಕ್ಡ್ ಪ್ರೋಟೀನ್ ರೆಸಿಪಿಗೆ ಬೇಕಾಗಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ನಾನೊಂದು ಬೌಲ್ಗೆ ಹಾಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದನ್ನು ನೋ ಫೈರ್ ಕುಕಿಂಗ್ ಕಾನ್ಸೆಪ್ಟ್ನಲ್ಲಿ ಕೂಡ ಮಾಡ್ಕೋಬೋದಾಗಿರೋದ್ರಿಂದ ನೀವು ಟ್ರಾವೆಲಿಂಗ್ ಟೈಮಲ್ಲಿ ಕೂಡ ಇದನ್ನೆಲ್ಲ ಡಿಫ್ರೆಂಟ್ ಬಾಕ್ಸಸಲ್ಲಿ ಇಂಗ್ರೀಡಿಯೆಂಟ್ಸ್ನ ಕ್ಯಾರಿ ಮಾಡಿಬಿಟ್ಟು ನಿಮಗೆ ಯಾವ ಥರ ಕಾಂಬಿನೇಷನಲ್ಲಿ ಟೇಸ್ಟಿಯಾಗಿ ನಿಮ್ಗೆ ಇಷ್ಟ ಆಗುವಂಥ ಸ್ಟೈಲ್ನಲ್ಲಿ ನೀವು ಮಾಡ್ಕೊಬೋದು. ಲೈಕ್ ಜಾಸ್ತಿ chilli powder, pepper powder, salt ಅಥವಾ ಮಸಾಲ ಇಂಗ್ರೀಡಿಯೆಂಟ್ಸು ಯಾವುದನ್ನು ಬೇಕಾದ್ರೂ ಇದಕ್ಕೆ ಅಡಿಷನ್ ಮಾಡಿಕೊಂಡು ಟ್ರೈ ಮಾಡ್ಬೋದು. ಅಷ್ಟೇ ಅಲ್ಲ, ಈಗ ನಮಗೆ ಖಾರ ಬೇಡ, ಸ್ವೀಟೇ ಬೇಕಪ್ಪ ಅನ್ನೋರು ಹನಿ ಕೂಡ ಹಾಕೋಬೋದು. ಇಲ್ಲ ನಮಗೆ ಖಾರನೂ ಬೇಡ ಸ್ವೀಟು ಬೇಡ ಅಂದವರು ಬರೀ ಸಾಲ್ಟು ಮತ್ತು ಪೆಪ್ಪರ್ನ ಮಾತ್ರ ಹಾಕ್ಕೊಂಡು ಇದನ್ನು ಸೇವನೆ ಮಾಡ್ಬೋದು. ಇದನ್ನು ಯಾರು ತಗೋಬೇಕಪ್ಪ ಅಂತ ಅಂದರೆ, ನಾವು ತುಂಬ ಒಬೆಸಿಟಿ ಪ್ರಾಬ್ಲಮ್ ಇದೆ ನಮಗೆ, ಅಥವಾ ತುಂಬ health ಕಾನ್ಷಿಯಸ್ ಆಗಿದ್ದೀವಿ, ಬ್ಲಡ್ ಪ್ರೆಷರ್ ಜಾಸ್ತಿ ಇದೆ, ಅಥವಾ ನಾವು ಜಿಮ್ಗೆ ಹೋಗ್ತಾ ಇದ್ದೀವಿ, ನಾವು ಕಂಪ್ಲೀಟ್ಲಿ ವೇಗನ್ ಡಯಟಲ್ಲಿ ಇದ್ದೀವಿ ಅಂತ ಹೇಳೋ ಅಂಥವ್ರು, ತುಂಬ ಫಿಸಿಕಲಿ ಆ್ಯಕ್ಟಿವ್ ಆಗಿರೋರು ಕೂಡ ಈ Protein Rich ರೆಸಿಪಿನ ಟ್ರೈ ಮಾಡ್ಬೋದು. ಇದನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಆದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಲಂಚ್ನಲ್ಲಿ ಊಟದ ಬದಲು ಒಂದು ಮೀಲ್ ಥರ ಇದನ್ನು ಯೂಸ್ ಮಾಡ್ಬೋದು. ಇದರಿಂದ ಆಗುವಂಥ ಬೆನಿಫಿಟ್ಸು ನಿಮಗೆಲ್ಲ ಗೊತ್ತೇ ಇದೆ. ನಮ್ಮ ಬಾಡಿನಲ್ಲಿರುವಂಥ muscle mass, bone mass index improve ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ತುಂಬಾ ಮೆಟಬಾಲಿಸಮ್ ಇಂಪ್ರೂವ್ ಆಗೋದ್ರಿಂದ, ಮೆಟಬಾಲಿಕ್ ರೇಟ್ ಇಂಪ್ರೂವ್ ಆಗೋದ್ರಿಂದ ನಮ್ಮ ದೇಹದಲ್ಲಿ ಇರುವಂಥ ಫ್ಯಾಟ್ ಮೊಬಿಲೈಸ್ ಆಗತ್ತೆ. ಅಷ್ಟೇ ಅಲ್ಲ, ಒಬೆಸಿಟಿ ಪ್ರಾಬ್ಲಮ್ ಕೂಡ ಕಡಿಮೆ ಆಗತ್ತೆ ಅಂತ ಹೇಳ್ತಾ, ಅತ್ಯಂತ ಸ್ವಾದಿಷ್ಟವಾದಂತಹ Protein Rich bowl recipe ಹೇಗೆ ಮಾಡೋದು ಅನ್ನೋದನ್ನ ನೀವೆಲ್ಲ ತಿಳ್ಕೊಂಡಿದ್ದೀರಾ ಅಲ್ವಾ? ಖಂಡಿತ ನೀವು ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಟೈಮ್ನಲ್ಲಿ ನಿಮ್ಮ ಲಂಚ್ ಅಥವಾ ಬ್ರೇಕ್ಫಾಸ್ಟ್ನ ಮಿಸ್ ಮಾಡ್ದಿರಾ ಈ ಥರ ಒಂದು ಸಿಂಪಲ್ ಆಗಿ ಮನೆಯಲ್ಲೇ ಸಿಗುವಂಥ ಸಾಮಗ್ರಿಗಳಲ್ಲಿ ಮಾಡ್ಕೊಳ್ಳೋ ಅಂಥ ರೆಸಿಪಿನ ಖಂಡಿತ ಮಾಡಿಕೊಂಡು ನಿಮ್ಮ ಡೈಲಿ ರುಟೀನ್ನಲ್ಲಿ ಅಳವಡಿಸ್ಕೋತಾ ಹೋದರೆ ನಿಮ್ಮ ಬೋನ್ ಮತ್ತು ಮಸಲ್ ಮಾಸ್ ಇಂಡೆಕ್ಸ್ನ ಇಂಪ್ರೂವ್ ಮಾಡ್ಕೋಬೋದು. ಅಷ್ಟೇ ಅಲ್ಲ, ನಿಮ್ಮ ದೇಹದ ತೂಕನ ಅತ್ಯಂತ ವೇಗವಾಗಿ ಕಡಿಮೆ ಮಾಡ್ಕೋಬೋದು. ಮತ್ತು ಜಿಮ್ಮರ್ಸು, ಫಿಸಿಕಲಿ ಆ್ಯಕ್ಟಿವ್ ಆಗಿರೋರು ಕೂಡ, ಫಿಟ್ನೆಸ್ ಫ್ರೀಕ್ಸ್ ಕೂಡ, ಎಸ್ಪೆಷಲಿ ವೇಗನ್ ಡಯಟ್ನಲ್ಲಿ ಇರುವಂಥವ್ರು ಕೂಡ ಈ ಒಳ್ಳೆ ಪ್ರೋಟೀನ್ ರೆಸಿಪಿನ ಟ್ರೈ ಮಾಡ್ಬೋದು. ಅಷ್ಟೇ ಅಲ್ದಿರ ಅದರಿಂದ ಬರೋ ಅಂಥ ಬೆನಿಫಿಟ್ಸ್ನ ಕೂಡ ಪಡ್ಕೋಬೋದು ಅಂತ ಹೇಳ್ತಾ, ಮತ್ತೆ ಇದೇ ರೀತಿಯಾಗಿರುವಂಥ interesting diet loss, weight loss ರೆಸಿಪಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.